ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ನಿಜವಾಗ್ಲೂ ಈಗಾಗಲೇ ಟ್ರಯಲ್ ನಡೀತಾ ಇದೆ. ಹೌದು, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದ್ದು ಕಮೆಂಟ್ಗಳು ಕೂಡ ಬಂದಿರತಕ್ಕಂಥದ್ದು. ಅನೇಕ ಈಗ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ಸೊ ಹೀಗೆ ಅನೇಕ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಕೂಡ ಕಮೆಂಟ್ಗಳನ್ನು ಮಾಡಿದ್ದಾರೆ, ಅಂದರೆ ಜಮಾ ಆಗಿದೆ ಅಂತ. ಈಗಾಗಲೇ ಟ್ರಯಲ್ ನಡೀತಾ ಇದೆ. ಸೊ ಹಾಗಾಗಿ ಈ ಟ್ರಯಲ್ ಯಾಕೆ ನಡೀತದೆ ಮತ್ತು ಈ ಏಳು ಜಿಲ್ಲೆಗಳು ಯಾವುವು, ಅಂದರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಮತ್ತು ಎಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗೋದಿಲ್ಲ, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಬರೀ ಇಪ್ಪತ್ತ್ಮೂರನೇ ಕಂತು ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕನೇ ಕಂತು ಕೂಡ ಯಾವಾಗಿನಿಂದ ಪ್ರಾರಂಭವಾಗ್ತಾ ಇದೆ ಆ ಒಂದು ವಿಷಯ ಬಗ್ಗೆನೂ ಕೂಡ ನಿಮಗೆ ಡೀಟೇಲ್ ಆಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಲೇಟೆಸ್ಟ್ ಆದಂತಹ ಮಾಹಿತಿಯನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ನಿಮಗೆ ಒಂದು ವಿಷಯ ನಾನು ಹೇಳ್ತೀನಿ ಕೇಳಿ. ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣದವರೆಗೂ ಕೂಡ ದುಡ್ಡು ಜಮಾ ಆಗಿದೆ. ಇನ್ನು ಸುಮಾರು ಇಪ್ಪತ್ತು ಕಂತುಗಳಾದರೂ ದುಡ್ಡು ಬರಬಹುದು. ಅಂದರೆ ನಲವತ್ತು ಸಾವಿರ ಆದರೂ ತಲಾ ಒಂದು ರೇಷನ್ ಕಾರ್ಡ್ಗಳಿಗೆ ದುಡ್ಡು ಬರಬಹುದು. ಅಂದರೆ ಲೇಟಾಗಿ ಬರುತ್ತೆ, ಆದರೆ ಒಂದೊಂದಾಗಿ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡೋದಿಲ್ಲ. ಅಂದರೆ ಈಗ ಆಗಸ್ಟ್ ತಿಂಗಳದ ಇಪ್ಪತ್ತ್ಮೂರನೇ ಕಂತಿನ ಹಣ ಬರಬೇಕಾಗಿದೆ ಅಂದ ಬಳಿಕ ಡೈರೆಕ್ಟಾಗಿ ಅಕ್ಟೋಬರ್ ತಿಂಗಳದ ನವೆಂಬರ್ ತಿಂಗಳದ ಹಾಕೋದಿಲ್ಲ. ಮೊದಲು ಆಗಸ್ಟು, ಸೆಪ್ಟೆಂಬರು ಈ ರೀತಿ ಒಂದೊಂದು ಆದಮೇಲೆ ಇನ್ನೊಂದು ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಬರ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ನಿಮಗೆ ದಿಢೀರನೆ ಎಲ್ಲ ಕಂತುಗಳನ್ನು ಮಿಸ್ ಮಾಡಿ ಡೈರೆಕ್ಟಾಗಿ ಯಾವ ಕಂತು ಈಗ ಸ್ಟಾರ್ಟ್ ಆಗಬೇಕಾಗಿದೆ ಅದನ್ನು ಹಾಕೋದಿಲ್ಲ, ಹೌದಲ್ವಾ? ಸೊ ಹಾಗಾಗಿ ಇದನ್ನೇ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಒಂದು ವೇಳೆ ನಿಮಗೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನ ಹಣ ದುಡ್ಡು ಬರ್ತಾ ಇಲ್ಲ ಅಂತ ಅನ್ಕೊಳ್ಳಿ, ಜಮಾನೆ ಆಗಲಿಲ್ಲ ಅಂತ ಅನ್ಕೊಳ್ಳಿ, ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಇದು ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಯಾಕಂದರೆ ಇದು ಸ್ವತಃ ಸರ್ಕಾರವೇ, ಆಹಾರ ಇಲಾಖೆವೇ ಹೇಳ್ ತಿಳಿಸ್ತಾ ಇದೆ. ಯಾಕಪ್ಪ ಈಗ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನಲ್ಲಿ ದುಡ್ಡು ಬರಲಿಲ್ಲ ಅಂದರೆ ಮುಂದೆ ಮುಂದಿನ ಕಂತುಗಳು ಯಾಕೆ ಬರೋದಿಲ್ಲ ಅಂತ ನಾನು ಹೇಳ್ತೀನಿ ಕೇಳಿ. ಈಗಾಗಲೇ ಸಾಕಷ್ಟು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಆಗಿದ್ದಾವೆ. ಪ್ರತಿಯೊಂದು ಕಂತಿನಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಮಾಡ್ತಾ ಇದೆ ಆಹಾರ ಇಲಾಖೆ. ಅದರಲ್ಲಿ ಒಂದಲ್ಲದೆ ಒಬ್ರದ್ದು ಬೆಳವಣಿಗೆ ಆಗ್ತಾ ಇರತ್ತೆ ಆಗ್ತಾನೆ ಇರುತ್ತೆ. ಸರ್ಕಾರಿ ನೌಕರಿಗಳು ಆಗ್ತಾ ಇರತ್ತೆ, ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡ್ತಾ ಇರ್ತೀರಿ. ಹೀಗೆ ಅನೇಕ ಕುಟುಂಬಸ್ಥರ ಬೆಳವಣಿಗೆ ಆಗ್ತಾ ಇರತ್ತೆ. ಅದರ ಆಧಾರದ ಮೇಲೆ ಸರ್ಕಾರ ಏನು ಮಾಡತ್ತೆ, ನಿಮಗೆ ದುಡ್ಡು ಕೊಡಬೇಕಾ ಬೇಡವಾ, ನಿಮಗೆ A P L ration card ಸಿಗಬೇಕಾ, B P L ration card ಸಿಗಬೇಕಾ, ಇದನ್ನು ಅಂದಾಜು ಮಾಡುತ್ತೆ. ಹಾಗೆ ಈಗ ಜಾತಿ ಗಣತಿ ಕೂಡ ನಡೀತು, ನಿಮಗೆ ಗೊತ್ತಿರ್ಬೋದು.
ಈಗ U H I D number generate ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಸೊ ಅದರ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅದನ್ನು ನಾನು ಹೇಳ್ತೀನಿ ಯಾಕೆ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಜಾತಿ ಗಣತಿ ಅಷ್ಟೇ ಆಗಿದೆಯಾ ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತಾರೆ, ಎಲ್ಲ ಡೀಟೇಲ್ಸನ್ನು ಮುಂದೆ ನೋಡ್ತಾ ಹೋಗೋಣ. ಎಲ್ಲದಕ್ಕಿಂತ ಮುಂಚೆ ನೀವು ಕಾಯ್ತಾ ಇರೋದು ಯಾಕಪ್ಪ ಅಂದರೆ ಏಳು ಜಿಲ್ಲೆಗಳನ್ನು ಕೇಳಲಿಕ್ಕೆ, ಹೌದಲ್ವಾ? ಅದನ್ನು ಮೊದಲು ಹೇಳ್ಬಿಡ್ತೀನಿ. ಸೊ ನಿಮಗೆ ಇಂಪಾರ್ಟೆಂಟ್ ಬರೀ ಏಳು ಜಿಲ್ಲೆಗಳಲ್ಲ ಅಷ್ಟೇ ಅಲ್ಲ, ನಿಮಗೆ ದುಡ್ಡೇ ಜಮಾ ಆಗಲಿಲ್ಲ ಅಂದರೆ ಏಳು ಜಿಲ್ಲೆಗಳನ್ನು ತಿಳ್ಕೊಂಡು ಏನು ಮಾಡ್ತೀರಿ? ಹಾಗಾಗಿ ನೀವು ವಿಡಿಯೋನ ಕಂಟಿನ್ಯೂ ಆಗಿ ನೋಡಲೇಬೇಕು. ಈಗ ಮುಖ್ಯವಾಗಿ ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅಂದರೆ ಬೆಳಗಾವಿಗೆ, ವಿಜಯನಗರಕ್ಕೆ, ಬೆಂಗಳೂರು ನಗರಕ್ಕೂ ಕೂಡ ಟ್ರಯಲ್ ನಡೆಯುತ್ತೆ, ಬೆಂಗಳೂರು ಗ್ರಾಮಾಂತರಕ್ಕೂ ಟ್ರಯಲ್ ನಡೆಯುತ್ತೆ. ಯಾಕೆ ಮುಖ್ಯವಾಗಿ ಅಲ್ಲಿ ನಡೀತದೆ ಅಂದರೆ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗುತ್ತೆ. ಅದು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ ಒಂದು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗಿರುತ್ತೆ. ಸೊ ಹಾಗಾಗಿ ಮೊದಲು ಅಲ್ಲೇ ಟ್ರಯಲ್ ಮಾಡ್ತಾರೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅನ್ನುವಂಥದ್ದನ್ನು ಕಂಡು ಹಿಡಿಲಿಕ್ಕೆ. ಹೌದು, ಟ್ರಯಲ್ ನಡೆಸೋದು ಯಾಕಪ್ಪ ಅಂದರೆ ತಾಂತ್ರಿಕ ದೋಷಗಳು ಆಗತ್ತಾ ಅಂತ ಹೇಳ್ಬಿಟ್ಟು ಕಂಡು ಹಿಡಿಲಿಕ್ಕೆ ತಾಂತ್ರಿಕ ದೋಷದ ಸಲುವಾಗಿ ಈ ಒಂದು ಟ್ರಯಲ್ ನಡೀತಾ ಇರತ್ತೆ. ಇದು ಇಪ್ಪತ್ತೆರಡನೇ ಕಂತಿನಲ್ಲಿ ಕೂಡ ನಡೆದಿತ್ತು. ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿತ್ತು. ಅಲ್ಲಿ ಸುಮಾರು ನಾಲ್ಕರಿಂದ ಐದು ದಿನಗಳ ಕಾಲ ಲೇಟ್ ಆಗಿ ದಸರಾ ಹಬ್ಬದಲ್ಲಿ ರಿಲೀಸ್ ಆಗೋ ದುಡ್ಡು ದಸರಾ ಹಬ್ಬ ಮುಗಿದ ತಕ್ಷಣ ನಿಮಗೆ ಸ್ಪೀಡಾಗಿ ಜಮಾ ಆಗಿತ್ತು. ಯಾಕಪ್ಪ ಅಂದರೆ ತಾಂತ್ರಿಕ ದೋಷದ ಸಲುವಾಗಿ. ಹೌದು, ಮೂರ್ನಾಲ್ಕು ದಿನಗಳ ಕಾಲ ಲೇಟಾಗಿ ಜಮಾ ಮಾಡೋದೇನಿದೆ, ದಸರಾ ಹಬ್ಬದಲ್ಲಿ ಕೂಡ ರಿಲೀಸ್ ಮಾಡ್ಬೋದಿತ್ತಲ್ವಾ ಅಂತ ನೀವು ಕೇಳ್ಬೋದು. ತಾಂತ್ರಿಕ ದೋಷ ಆಗಿತ್ತು, ಹಾಗಾಗಿ ರಿಲೀಸ್ ಮಾಡಲಿಕ್ಕೆ ಡಿಲೇ ಆಗಿತ್ತು. ಅದು ಇಲ್ಲಿ ಕೂಡ ಸಂಭವಿಸಬಹುದು. ಹಾಗಾಗಿ ಅದನ್ನು ನೋಡಿಕೊಂಡು ಸರಿಯಾಗಿ ಚೆಕ್ ಮಾಡಿಕೊಂಡು, ಅಂದರೆ ಈಗ ಬಿಡುಗಡೆ ಮಾಡಿದ್ರೆ ಏನಾದರೂ ತಾಂತ್ರಿಕ ದೋಷ ಇನ್ಯಾವುದೋ ದೋಷ ಆಗತ್ತಾ, ಮತ್ತು ಲೇಟ್ ಆಗುತ್ತೆ ದುಡ್ಡನ್ನು ರಿಲೀಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಇಲ್ಲಿ ಒಂದು ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡ್ತಾ ಇರತ್ತೆ. ಸೊ ಅದೇ ರೀತಿಯಾಗಿ ಈಗ ಸದ್ಯಕ್ಕಂತೂ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಸದ್ಯಕ್ಕೆ ಈಗ ನಿಮ್ಮ ಖಾತೆಗಳಿಗೆ ಟ್ರಯಲ್ ಒಂದು ರೇಂಜ್ನಲ್ಲಿ ನಡೀತಾ ಇದೆ. ಸೊ ಈಗಾಗಲೇ ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ವಿಜಯನಗರ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಲ್ಲಿ ಮೊದಲು ಟ್ರಯಲ್ ನಡೆಯುತ್ತಂತೆ. ಸೊ ಅಲ್ಲಿ ಯಾವುದಾದ್ರೂ ತಾಂತ್ರಿಕ ದೋಷ ಆದರೆ ಮತ್ತೆ ನಾಲ್ಕೈದು ದಿನಗಳ ಕಾಲ ನೀವು ತಡಿಲೇಬೇಕು, ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರದೇ ಇರುವಂತಹ ಕಾರಣಕ್ಕಾಗಿ ಈ ದಿನ ಸ್ಪೀಡಾಗಿ ಅಥವಾ ಮುಂದಿನ ಒಂದು ಎರಡು ದಿನಗಳ ನಂತರ ಸ್ಪೀಡಾಗಿ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಹೌದು, ಸ್ಪೀಡಾಗಿ ಜಮಾ ಮಾಡಿದ್ದೇ ಆದರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಹೋಗುವುದು ಖಂಡಿತವಾಗಲೂ ದುಡ್ಡು ಹೋಗುತ್ತೆ. ಅನೇಕ ಕುಟುಂಬಸ್ಥರಿಗೆ ಒಂದೇ ದಿನದಲ್ಲಿ ದುಡ್ಡು ಜಮಾ ಆಗುವಂಥದ್ದು. ಇನ್ನು ಎಂಥವರಿಗೆ ದುಡ್ಡು ಬರ್ತಾ ಇಲ್ಲ ಅದನ್ನು ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಯಾರು ಎಲಿಜಿಬಿಲಿಟಿ ಹೊಂದಿರ್ತೀರಿ ಆದರೂ ಸಹಿತ ದುಡ್ಡು ಬರಲಿಲ್ಲಪ್ಪ ಅಂದ್ರೆ ಅದಕ್ಕೆ ಕಾರಣಗಳೇನು ಅದನ್ನು ನಾವು ತಿಳ್ಕೊಳ್ಳೋಣ. ಇ ಎಮ್ ಐ ಮುಖಾಂತರ ಸಾಲ ಮಾಡಿರ್ತೀರಿ, ಅದಕ್ಕೋಸ್ಕರ ನಿಮಗೆ ಗೊತ್ತಿದೆ, ಅದರ ವಿಷಯ ನಾನು ಮತ್ತೊಮ್ಮೆ ರಿಪೀಟ್ ಮಾಡೋದಿಲ್ಲ. ಅಂದರೆ ಈಗ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತೀರಿ, ಈಗ ಬರೀ ನೀವು ಮನೆ ಕಟ್ಟಿಸ್ಲಿಕ್ಕೆ ಅಷ್ಟೇ ಅಲ್ಲ, ಈಗ ಸಣ್ಣ ಸಣ್ಣ ವಸ್ತುಗಳನ್ನು ತಗೊಳ್ಳಿಕ್ಕೆ ಕೂಡ ನೀವು ಸಾಲಗಳನ್ನು ಮಾಡಿರ್ತೀರಿ. ಅಂದರೆ ಒಬ್ಬೊಬ್ಬರ ಕಡೆ ಪೂರ್ತಿಯಾಗಿ ದುಡ್ಡು ಇರೋದಿಲ್ಲ. ಈಗ ಫೀಸಿ ತಗೊಳ್ಳೋದಾಗಿರಲಿ, ಅಥವಾ ನಿಮ್ಮ ಕೈಲಿರ್ತಕ್ಕಂತಹ ಮೊಬೈಲ್ ತಗೊಳ್ಳೋದಾಗಿರಲಿ, ಅಥವಾ ಬೈಕ್ ಖರೀದಿ ಮಾಡೋದಾಗಿರಲಿ, ಅಥವಾ ಇನ್ನಿತರ ಟಿ ವಿ, ಫ್ರಿಜ್ಜು ಈ ರೀತಿ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ. ಪೂರ್ತಿಯಾಗಿ ದುಡ್ಡು ತುಂಬಲಿಕ್ಕಾಗಿರೋದಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿ ಅದರ ರೇಟ್ ಇರುತ್ತೆ. ಅದರಲ್ಲಿ ಐದು ಸಾವಿರ ನೀವು ಸ್ಟಾರ್ಟಿಂಗ್ ದುಡ್ಡನ್ನು ಕಟ್ಬಿಟ್ಟು ಉಳುಕಿರುವಂತಹ ದುಡ್ಡನ್ನು ಇಪ್ಪತ್ತು ಸಾವಿರ ದುಡ್ಡನ್ನು ಇ ಎಮ್ ಐ ಮುಖಾಂತರ ಪ್ರತಿ ತಿಂಗಳು ಕಟ್ತಾ ಹೋಗ್ತಿರ್ತೀರಿ. ಆದರೆ ನಿಮ್ಮ ಗೃಹಲಕ್ಷ್ಮಿ ದುಡ್ಡು ನಿಮ್ಮ ಅಕೌಂಟ್ಗೆ ಬಂದ ತಕ್ಷಣ ನಿಮಗೆ ಜಮಾ ಆಗುತ್ತೋ ಇಲ್ವೋ, ಒಂದೊಂದು ಸಾರಿ ಮೆಸೇಜ್ ಬರುತ್ತೆ, ಒಂದೊಂದು ಸಾರಿ ಮೆಸೇಜ್ ಬರೋದಿಲ್ಲ. ಸೊ ಆದರೆ ಆ ಅಕೌಂಟ್ನಲ್ಲಿರ್ತಕ್ಕಂತಹ ದುಡ್ಡು ದಿಢೀರ್ ದಿಢೀರನೆ ಕಟ್ಟಾಗಿಬಿಟ್ಟಿರುತ್ತೆ, ಅದು ನಿಮಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ನೀವು ಮೇಲಿಂದ ಮೇಲೆಗೆ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ತಾ ಇರಬೇಕು, ಆವಾಗ ನಿಮಗೆ ಗೊತ್ತಾಗುತ್ತೆ. ಈಗ ಇನ್ನೊಂದು ಏನಪ್ಪ ಅಂದರೆ, U H I D number generate ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಅಂಟಿಸಿದ ತಕ್ಷಣ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ನಿಮ್ಮ ಜಾತಿ ಯಾವುದು, ಇದನ್ನು ಮೊದಲು ಕೇಳಿ ಕ್ಲಿಯರ್ ಮಾಡ್ಕೊಳ್ತಾರೆ. ತದನಂತರ ನಿಮ್ಮ Aadhaar card, ration card, voter I D ತೆಗೆದುಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ ಇದೆಯಾ, ಒಂದೇ ರೇಷನ್ ಕಾರ್ಡ್ ಇದೆಯಾ, ಮೂರು ರೇಷನ್ ಕಾರ್ಡ್ ಇದಾವ, ಇದನ್ನೆಲ್ಲವೂ ಕೂಡ ಚೆಕ್ ಮಾಡ್ತಾರೆ. ಒಂದು ರೇಷನ್ ಕಾರ್ಡ್ ಇದ್ದರೆ ಪಾರಾಗ್ತೀರಿ, ಮೂರ್ನಾಲ್ಕು ರೇಷನ್ ಕಾರ್ಡ್ ಇದ್ದರೆ ಅವೆಲ್ಲವೂ ಕೂಡ ರದ್ದು ಆಗುತ್ತೆ. ಯಾಕಂದರೆ ಇವರು ಇನ್ಫಾರ್ಮೇಷನನ್ನು ಆಹಾರ ಇಲಾಖೆಗೆ ಕಳಿಸಿರ್ತಾರೆ. ಇನ್ನು ನಿಮ್ಮ ಮನೆಯಲ್ಲಿ ಫೋರ್ ವೀಲರ್ ವಾಹನಗಳಿದಾವ, ನಿಮ್ಮ ಮನೆ ಒಂದು ಸಾವಿರ ಚದರ ಮೀಟರ್ಗಿಂತ ಹೆಚ್ಚಡೆ ಇದೆಯಾ, ಅಥವಾ ನೀವು ಮನೆಗಳನ್ನು ಬಾಡಿಗೆ ಏನಾದರೂ ಕೊಟ್ಟಿದ್ದೀರಾ, ಸಿಟಿ ಸೈಡ್ನಲ್ಲಿ ನಿಮ್ಮ ಮನೆ ಇದೆಯಾ, ಇದೆಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಕುಟುಂಬಸ್ಥರ ಶಿಕ್ಷಣ ಎಷ್ಟಾಗಿದೆ, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ಖಾಸಗಿಯಲ್ಲಿ ದುಡಿಯೋರು ಎಷ್ಟಿದ್ದಾರೆ, ಅದರಲ್ಲಿ ಕಂಪನಿಗಳಲ್ಲಿ ಕೆಲಸ ಮಾಡೋರು ಎಷ್ಟಿದ್ದಾರೆ, ಇನ್ನು ಪ್ರೈವೇಟ್ ಕಂಪನಿಯಲ್ಲಿ ಇಂಜಿನಿಯರ್ಸ್ಗಳಿರ್ತಾರೆ. ಹಾಗೆ ಇದೆಲ್ಲವೂ ಕೂಡ ಡೀಟೇಲ್ಸ್, ವಾರ್ಷಿಕ ಆದಾಯ ಪ್ರತಿಯೊಂದನ್ನು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಅದು ನಿಮ್ಮ ಗಮನದಲ್ಲಿರಲಿ. ಸೊ ಇದನ್ನು ಕಲೆಕ್ಟ್ ಮಾಡಿಕೊಂಡು ಆಹಾರ ಇಲಾಖೆಗೆ ಒಪ್ಪಿಸಿ, ಸಾರಿಗೆ ಇಲಾಖೆಯಿಂದನೂ ಕೂಡ ಇನ್ಫಾರ್ಮೇಷನ್ ತೆಗೆದುಕೊಂಡು ನಿಮಗೆ ರೇಷನ್ ಕಾರ್ಡು ಸಿಗಬೇಕಾ ಅಥವಾ ಇಲ್ವಾ, ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಬೇಕಾ, ಇದೆಲ್ಲ ಡೀಟೇಲ್ಸನ್ನು ಆಹಾರ ಇಲಾಖೆ ತೆಗೆದುಕೊಂಡು ಒಂದು ನಿರ್ಧಾರಕ್ಕೆ ಬರುತ್ತೆ. ಇದರಿಂದನೂ ಕೂಡ ಅನೇಕ ಕುಟುಂಬಸ್ಥರು ಎರಡೆರಡು ರೇಷನ್ ಕಾರ್ಡು ಅಥವಾ ಮೂರು ರೇಷನ್ ಕಾರ್ಡ್ ಹೊಂದಿರತಕ್ಕಂತಹ ಕುಟುಂಬಸ್ಥರ ಮಾಹಿತಿ ಆಹಾರ ಇಲಾಖೆ ಕಡೆಗೆ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಮತ್ತೆ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಮತ್ತೆ ರದ್ದು ಆಗಿರ್ತಕ್ಕಂಥದ್ದು ಇದು ನಿಮಗೆ ತಿಳಿಸಲೇಬೇಕಾಗಿತ್ತು ನಾನು. ಅನೇಕ ಕುಟುಂಬಸ್ಥರ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಇದು ಸುಮ್ಮ ಸುಮ್ಮನೆ ರದ್ದಾಗಿಲ್ಲ, ಅದಕ್ಕೆ ಕಾರಣ ಇದೆ. ಅದಕ್ಕೋಸ್ಕರ ಯಾವ ಕಾರಣ ಅದು ಏನು ಅಂತ ಈಗ ತಿಳಿಸಿದ್ದೀನಿ. ಇನ್ನು ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ ಅಂದರೆ ಅದನ್ನು ಚಾಲ್ತಿ ಮಾಡಿಸ್ಕೊಳ್ಳಿ. ಅನೇಕ ಗೃಹಲಕ್ಷ್ಮಿಯರ ಅಕೌಂಟ್ಗಳು ಚಾಲ್ತಿ ಇಲ್ಲ, ಟ್ರಾನ್ಸಾಕ್ಷನ್ ಇಲ್ಲ, ಹಾಗಾಗಿ ಅಕೌಂಟ್ಗಳು ಡೆಡ್ ಆಗಿರುತ್ತೆ. ಅದನ್ನು ರೀ ಓಪನ್ ಮಾಡಿಸ್ಕೊಳ್ಳಿ, ಓಕೆನಾ? ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.